ಅಲ್ಲ, ಈ ಮಹೇಶಂಗೆ ಏನಾರ ಒಂಚೂರಾದ್ರೂ ನಿಗಾ ಐತಾ? ಅಲ್ಲ, ಒತ್ತಾರೆ ಹೋದನು, ಇನ್ನೂ ಬಂದಿಲ್ಲ. ನಂಗೆ ಒಂದು ಲೋಟ ಕಾಪಿ ಮಾಡ್ಕೊಡೋರ್ ಗತಿ ಇಲ್ಲ ಈ ಮನೆಗೆ. ಏನ್ರನ್ನು ಕಳಿಸ್ ಕೂರಿಸ್ಕೊಂಡ. ಹ್ಞೂ, ಅವಳು ಹೋದವಳು ಹೋಗೇ ಬಿಟ್ಲು, ಇನ್ನೂ ಬಂದಿಲ್ಲ. ಅಲ್ಲ, ಈ ಹಾಳಾದ ಟಿವಿನೂ ಹಾಕಕ್ಕೆ ಬರೋಕ್ಕಿಲ್ಲ ನನಗೆ. ಹಾಂ, ಟಿವಿನ ಹಾಕೊಟ್ಟೋಗಿಲ್ಲ. ಹಂಗಾನ ನೋಡ್ಕೊಂಡಾನ ಕುತ್ಕೊಂತಿದ್ದೆ. ಏನು ಹೇಳೋಣ ಇವನಿಗೆ? ಬಂದಂಗಾಯ್ತು ಮಹೇಶನ ಇವನು. ಹಾಂ, ಬಂದ ಬಂದ ಬಂದ. ಅಲ್ಲ, ಇವನ ನೋಡ್ದ, ಇಲ್ಲಿ ಕೂತಿದ್ದೀನಿ, ಗುಂಡ್ಕಲ್ ಕೂತಂಗೆ ಮಾತಾಡ್ತೀರ, ಹಂಗೆ ಹೋಯ್ತವನೇ ಒಳಗಡಿಕೆ. ಹಾಂ, ಲೇ ಮಹೇಶ, ಮಹೇಶ, ಯೋನವ? ಅಲ್ಲ ಕಣ್ಲ, ನಾನು ಒಬ್ಳು ಇಲ್ಲಿ ಕೂತಿದ್ದೀನಿ, ಅವ್ವ ಅನ್ಸ್ಕೊಂಡವಳು ಎದುರಿಗೆ ಇಲ್ಲಿ ಕೂತಿದ್ರು ಕಾಣದಂಗೆ ನೆಟ್ಟಗೋಯ್ತಿಯಲ್ಲ ಒಳಿಕೆ. ಅಲ್ಲ ಕಣ, ಒತ್ತಾರೆ ಹೋದನು ನೀನು ಸರಿಯಾ ಈಗ ಬಂದಿರೋದು? ಹಾಂ, ಏನಾರ ನನಗೆ ಹೊಟ್ಟೆಗೆ ಕೊಡೋಕ್ಕೂ ಯಾರೂ ಇಲ್ಲ, ಒಂದು ಕಾಪಿ ಮಾಡ್ಕೊಳಕ್ಕೂ ಯಾರೂ ಇಲ್ದಂಗೆ ಆಯ್ತಲ್ಲ. ಅಲ್ಲ, ನಿನ್ನ ಏನ್ರು ಹೋದವಳು, ಅವಳಿಗೆ ಏನಾರ ಜ್ಞಾನ ಗೀನ ಆಯ್ತಾ? ಇಲ್ಲ ಗಂಡನ ಮನೇಲಿ ಬರಬೇಕು ಅಂತವಳ, ಇಲ್ಲ ಅಲ್ಲೇ ಇರಬೇಕು ಅಂತವಳ? ಕೇಳಲಿಲ್ವೇನೋ ಫೋನ್ ಮಾಡಿ?
ಕಳ್ಸು ಕಳ್ಸು ಅವಳನ್ನ ತವ್ರ ಮನೆಗೆ ಅಂತ ಹೇಳ್ದವಳು ನೀನೇ ಅಲ್ವಾ? ಅನ್ವಾಸಿಗ ಹ್ಞೂ, ಕಳ್ಸೋದು ಬೇಕು, ದುಡ್ಡು ಬೇಕು, ಇಲ್ಲಿ ನಿನ್ ಊಟ ತಿಂಡಿನೂ ನಡಿಬೇಕು ಅಂದ್ರೆ ಏನು ಮಾಡಕತ್ತದೆ? ಒಂದಿಟ್ಟು ಕಾಪಿ ಕಾಯ್ಸ್ಕೊಂಡು ಕುಡಿಯೋಕ್ಕಾಗಲ್ವಾ ನಿಂಗೆ? ಹಾಂ, ಎಲ್ಲದಕ್ಕೂ ನನ್ನೇ ಕಾಯ್ಕೊಂಡು ಕೂತ್ಕೊಂಡ್ರೆ ನೀನು. ಅವಳೇನೋ ಇದ್ಲವಾಗ ಮನೇಲಿ ಮಾಡ್ಕೊಡೋಳು, ಇವಾಗ ನನ್ನ ಆಚೆ ನೋಡೋದ, ಮನೆಯೊಳಗೆ ಬಂದು ನಿನಗೆ ಮಾಡ್ಕೊಡೋದ? ನನ್ನ ಕೈಲಾಗಕ್ಕಿಲ್ಲ, ಏನಾರ ಮಾಡ್ಕೊ.
ಸಾರಿ ಬಿಡಪ್ಪ, ಸಾರಿ ಬಿಡು, ನೀನು ಎತ್ತಿದ್ಕೋ ಸಾರ್ಥಕ ಆಯ್ತು ಬಿಡಪ್ಪ. ಅಲ್ಲ, ಕೈ ಕಾಲು ಗಟ್ಟಿ ಇದ್ದಂಗೆ ನಾಲ್ಕು ಹೆಜ್ಜೆ ಆ ಕಡೆ ಈ ಕಡೆ ಹಾಕ್ತೀನಿ. ನೀನು ಈಗಲೇ ಹಿಂಗೆ ಅನ್ನೋನು ನಾಳೆ ದಿವಸ ಹಾಂ ನನ್ನ ಕೈ ಕಾಲು ನಡೀತಿದ್ದಂಗೆ ನೋಡ್ಕೊಂತೀಯನೋ ನೀನು ಮಹೇಶ? ಸಾಕಾಯ್ತು ಬಿಡಪ್ಪ, ಸಾರ್ಥಕ ಆಯ್ತು ಬಿಡು, ನೀನು ಎತ್ತಿದ್ದು ಸಾರ್ಥಕ ಆಯಿತು.
ಅಲ್ಲ, ಮತ್ತಿನ್ಯಾನವ ಅಂತೀನಿ ನಾನು. ಅಲ್ಲ, ನಿನ್ಗೆ ಗೊತ್ತಿಲ್ವಾ? ಅವಳು ತವ್ರ ಮನೆಗೆ ಹೋಗವಳೆ, ಕಳಿಸಿದೀವಿ ದುಡ್ಡು ಕಾಸು ತಗೋಬಾ ಅಂತ ಹೇಳಿ. ಇವಾಗ ನೀನು ತಿರ್ಗಾ ನನಗೆ ಕಾಪಿ ಇಲ್ಲ ತಿಂಡಿ ಇಲ್ಲ ಅನ್ಕೊಂಡು ಕೂತ್ಕೊಂಡಿದ್ರೆ ನಾನು ತಾನು ಯೋನ್ ಮಾಡಕತ್ತದವ? ಯೋಚನೆ ಮಾಡ್ಕೊಳವ.
ಲೇ ಮಹೇಶ, ಫೋನ್ ಮಾಡಿದ್ದೇನು? ನೀನು ಫೋನ್ ಮಾಡಿದ್ದ? ಹಾಂ, ಏನಾರ ಕೊಟ್ಟಾರಂತ ರಪ್ಪಯ್ಯವರು ದುಡ್ಡ, ಏನು ಬತ್ತಾಳಂತ ಯೋನು ಕೇಳ್ದ ಹೆಂಗಲ್ಲ?
ಏ ಇಲ್ಲ ಇಲ್ಲ ಇಲ್ಲ, ನಾನೆಲ್ಲ ಫೋನ್ ಗಿನ್ನೆಲ್ಲ ಮಾಡಿಲ್ಲ ಕಣವ. ಹಾಂ, ಏನು ಅವಳಿಗೇನು ಗೊತ್ತಾಗಿಲ್ವಾ ಗಂಡನ ಮನೆಗೆ ಬರಬೇಕು ಅಂತ? ಏನು ಅದಕ್ಕೆ ಫೋನ್ ಮಾಡ್ಬೇಕ್ರೆ ಕರೀತಾರ? ಹಾಂ, ಅವ್ರ ಅಪ್ಪ ಏನಾರ ಕೊಟ್ಟರೆ ಬರಬೇಕು ಅಂತ ಜ್ಞಾನ ಇರಲ್ವ ಅವಳಿಗೆ? ಬತ್ತಾಳ್ ತಗೋ, ನಾನೆಲ್ಲ ಫೋನ್ ಗಿನ್ನೆಲ್ಲ ಮಾಡಿ ಕೇಳೋಕ್ಕಿಲ್ಲ ನಾನು.
ಅಲ್ಲ ಕಣ್ಲ, ನೀನು ಹಿಂಗಂದ್ರೆ ಹೆಂಗಲ್ಲ? ಹಾಂ, ಅವ್ರ ಅಪ್ಪಯ್ಯರು ಕೊಟ್ಟವರು ಬಿಟ್ಟವರು ಅಲ್ಲ, ಯೋನಂದ್ರು ಎತ್ತ? ಹಾಂ, ಯೋನಾರ ನೀನು ಫೋನ್ ಮಾಡಿದ್ರೆ ಅಲ್ವಾ ಇಸೆ ಗೊತ್ತಾಗೋದು? ಹಾಂ, ನೀನು ಹಿಂಗೆ ಸುಮ್ಮನೆ ಕುತ್ಕೊಂಡ್ರೆ ಎಂಟ್ರು ಕಳಿಸಿತ್ತ ಅವ್ರ ಮನೆಗೆ? ಹಾಂ, ಇದು ಬೇಡ ಕಣ್ಲ, ಕೇಳು ಕೇಳು, ಹೊಸಿ ಫೋನ್ ಮಾಡಿ ಕೇಳು, ಯೋನಂದ್ರು ಏನು ಏನು ವಿಷಯ ಎಲ್ಲ ತಿಳ್ಕೊಳ್ಬೇಕು ಕಣ್ಲ. ಹಿಂಗೆ ಸುಮ್ಕಾದ್ರೆ ಹೆಂಗಲ್ಲ? ಆಮ್ಯಾಕಿಂದ ಅವ್ರಪ್ಪ ಇವ್ರು ಕೊಟ್ಟರೆ ಏನೋ ಸರಿ, ಕೊಡಲಿಲ್ಲ ಅಂದರೆ ಏನು ಎತ್ತ ಅಂತ ಮುಂದಕ್ಕೆ ಏನಾರ ಮಾತಾಡೋಕೆ ಬರುತ್ತೆ ಕಣ್ಲ. ನೀನು ಹಿಂಗೆ ಮೂಗ್ ಬಸ್ ನಂಗೆ ಏನು ಮಾತಾಡ್ದಂಗೆ ಕುತ್ಕೊಂಡ್ರೆ ಹೆಂಗಲ್ಲ ಗೊತ್ತಾಗ್ತದೆ?
ಏನು ಇಂದೊಳ್ಳೆ ಕಣವ ನನಗೆ, ನಾನು ಏನು ಫೋನ್ ಹಚ್ಚಕ್ಕಿಲ್ಲ. ಬೇಕಾದವಳು ಬತ್ತಾಳು ಬಿಡು. ಹ್ಞೂ.
ಕಣ್ಲ, ಅದೇನೋ ದೇವಂಗೇನೋ ಮದುವೆ ನೋಡಬೇಕು ಮದುವೆ ಮಾಡಬೇಕು ಅಂತ ಎಣ್ಣೆಲ್ಲ ನೋಡ್ಕೊಂಡು ಎಲ್ಲ ಬಂದವರಂತಲ್ಲ. ಹಾಂ, ಹಿಂಗೆ ವಿಷಯ ಗೊತ್ತಾಯ್ತು ನನಗೂ. ಹಾಂ, ಈಗ ಅವ್ರ ಅಣ್ಣನ ಮದುವೆ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಏನೋ ಹೊಸಿ ಈ ಕಡೆಗೆ ಅನುಮಾನಸೆ ಕಣಪ್ಪ. ಇವಳಿಗೆ ದುಡ್ಡು ಕೊಟ್ಟು ಕಳಿಸ್ತಾರೆ ನಿಮ್ಮ ಅವರು ಅತ್ತೆಯರು ಅಂತಂದರೆ ನನಗೆ ಯಾಕೋ ಹೊಸಿ ಅನುಮಾನಸೆ ಐತೆ. ಏನು ಕೊಡೋಕ್ಕಿಲ್ಲ ನಂಗೆ ಕಾಣ್ತಾ ಇದೆ. ಯಾವುದಕ್ಕೂ ಒಂದು ಫೋನ್ ಹಚ್ಚಲ್ಲ ನೀನು, ಫೋನ್ ಹಚ್ಚಲ?
ಅಯ್ಯೋ ನಿಂದೊಳ್ಳೆ ಕಣವ, ದೊಡ್ಡ ತಲೆನೋವು ಆಗ್ಬಿಟ್ಟದೆ ನನಗೆ. ಹ್ಞೂ ಆಯ್ತು ಬಿಡು, ಫೋನ್ ಮಾಡಿ ಕೇಳ್ಕೊತೀನಿ ಆಮ್ಯಾಕಿಂತ.
ಅಷ್ಟು ಮಾಡು, ಅಷ್ಟು ಮಾಡಿ ವಿಷಯ ತಿಳ್ಕ ಫಸ್ಟ. ನಿಂಗೆ ಗೊತ್ತಾಗಕ್ಕಿಲ್ಲ ಮಹೇಶ, ನಿನಗೆ ಗೊತ್ತಾಗಕ್ಕಿಲ್ಲ ಹೆಂಗೆ ಯಾವಾಗ ಏನ್ರನ್ನ ನೈಸ್ ಮಾಡ್ಕೊಬೇಕು, ಯಾವಾಗ ದುಡ್ಡು ಕಾಸು ಇಸ್ಕೊಂಬರ್ಬೇಕು ಅವ್ರ ತವ್ರ ಮನೆಯಿಂದ, ಇದೆಲ್ಲ ನಿನಗೆ ಗೊತ್ತಾಗಕ್ಕಿಲ್ಲ. ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ದಂಗೆ ನೀನು ಕೇಳಲ್ಲ. ದುಡ್ಡು ನಿನ್ನ ಕೈಲಿ ಆಡಲಿಲ್ಲ ಅಂದರೆ ಕೇಳ್ಕೊಳ್ಳಲ್ಲ.
ಅಲ್ಲ ಕಣವ, ಈಗಾಗಲೇ ಅವರು ದುಡ್ಡು ಕಾಸು ಕೊಡೋದೆಲ್ಲ ಕೊಟ್ಟವ್ರೆ. ಚೈನ್ ಹಾಕವ್ರೆ, ಕೊಳ್ಳೆಗೆ ಉಂಗುರ ಹಾಕವ್ರೆ, ಮದುವೆ ಸಮಯದಲ್ಲಿ ದುಡ್ಡು ಕೊಟ್ಟವ್ರೆ, ಎಲ್ಲ ಕೊಟ್ಟು ಅವ್ರಿಗೇನಾರ ಏನಾರ ಇದೇನವ ಭ್ರಾಂತ್ಗಿಂತ ತಿರ್ಗಾ ತಿರ್ಗಾ ದುಡ್ಡು ಕಟ್ ಕಳ್ಸಕ್ಕೆ ನಮಗೆ. ನನಗೆ ಯಾಕೋ ಬೇಡ ಕಣವ, ಇನ್ನ ಸಾಕು ಅನಿಸ್ತದೆ ಆತಗೆ.
ಲೇ ಲೇ ಲೇ, ಸುಮ್ಕಿರು ಸುಮ್ಕಿರು, ಹಂಗಂದು ಏನಾರ ಅಂದ್ಬಿಟ್ಟಿಯಾ, ಹಂಗೆ ಏನಾರ ಅಂದ್ಬಿಟ್ಟಿಯಾ, ಸುಮ್ಕಿರು. ಬರೋದು ಬರಬೇಕು ಕಣೋ ಮಹೇಶ, ನಿನಗೆ ಗೊತ್ತಾಗಕ್ಕಿಲ್ಲ, ಬರೋದು ಬರಬೇಕು. ಅಲ್ಲ, ಬೇರೆ ಕಡೆ ಎಲ್ಲಾರ ಹೋಗಿದ್ದಿದ್ರೆ ನಿನಗೆ ಕೈ ತುಂಬ ದುಡ್ಡು ಹಾಕಿ ಬೈಕ್ ಕೊಡಿಸಿ ಕಾರ್ ಕೊಡಿಸಿ, ಹಾಂ ಮೈ ಮೇಲೆ ಎಲ್ಲ ಚಂದ ಕೊಡವೆ ಹಾಕಿ ಮಾಡ್ಕೊಟ್ಟಿರೋರು. ಇವ್ರ ಹತ್ರ ಏನ್ ಕೇಳಿದೀವ ನಾವು ಮಹೇಶ? ಏನ್ ಕೊಟ್ಟವ್ರೋ ನಿನಗೆ? ಬೈಕಾರನ ಕೊಟ್ಟವ್ರ? ಏನು ಕೊಟ್ಟಿಲ್ಲ, ಹುಸಿ ಸುಮ್ಕಿರು, ಅದ್ರ ದುಡ್ಡನ ಬರೋದು ಬರಲಿ.
ಯೋನ ಕಣವ, ನೀನು ಹಿಂಗಂತೀಯ ಒಂದ್ಸರಿ ಹಂಗಂತೀಯ, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ. ನನಗೂ ಯಾಕೋ ಸಾಕು ಸಾಕು ಅನ್ಸ್ಬಿಟ್ಟೈತೆ ಕಣವ. ಅಲ್ಲ ಕಣವ, ಅವ್ರು ಏನಾರ ಹಿಂಗೆ ಹಿಂಸೆ ಕೊಡ್ತಾರೆ, ಆಗಾಗ್ಲೇ ಕಳಿಸ್ತಾರೆ ಕಳಿಸ್ತಾರೆ ಅಂತ ಒಂದು ಕಿತ ನೋಡೋರು, ಎರಡು ಕಿತ ನೋಡೋರು. ಇನ್ನು ಜಾಸ್ತಿ ಹಿಂಗೆ ಕಳಿಸ್ತಿದ್ರೆ ನಾವು ಅವ್ರು ಏನಾರ ಇದು ಮಾಡ್ಕೊಂಡ್ರೆ ಏನವ, ನನಗೊಂದು ದೊಡ್ಡ ತಲೆನೋವು ಆಗ್ಬಿಟ್ಟೈತೆ ಕಣವ. ಏನ್ ಮಾಡ್ತಾಳೋ ಏಳೋ ಇವಳು ನಮ್ಮ ಮನೆಯವಳುವೆ, ಏನಿಲ್ಲ ಹಂಗೇನು ಕೇಳೋಕ್ಕಿಲ್ಲ ಏನೂ ಇಲ್ಲ ಅಂತ ನನಗೇನೋ ಅನ್ನಿಸ್ತಾ ಇದೆ. ಏನು ಮಾಡ್ತಾಳೋ, ಫೋನ್ ಹಚ್ತೀನಿ ಸಂಜೆನಾಗೆ, ನೋಡೋಣ ಇರು ಏನು ಹೇಳ್ತಾಳೆ. ಏನೋ ದೇವಾಗ ಬೇರೆ ಮದುವೆ ಸೆಟ್ ಆಗೋದೆ ಅಂತ ಹೇಳ್ತಿದ್ಯಾ, ಇನ್ನು ಅವನಿಗೆ ಮದುವೆ ಸೆಟ್ ಆಗೋದ್ರೆ ನನಗೇನೋ ಫುಲ್ ಡೌಟಯ್ಯ, ನನಗೆ ಫುಲ್ಲು ಡೌಟಯ್ಯ ಏನು ಕೊಟ್ಟು ಕಳ್ಸೋದು ಅಂತ ಅಷ್ಟೇ ಡೌಟಲ್ಲೇ ಐತಿ.
ಹಂಗಂದ್ರಾತದಿಲ್ಲ ಹಂಗಂದ್ರಾತದಿಲ್ಲ ಮಹೇಶ. ಹಾಂ, ನಮ್ಮ ಮದುವೆನಾಗ ಮಾತಾಡ್ಕೊಂಡಂಗೆ ಬೈಕ್ ಏನಾರ ಕೊಡ್ಸೋರೇನ ಅವರು? ಹಾಂ, ಕಾರ್ ಬೇಡ ಕಾರ್ ಬೇಡ ಬೇಡ, ಬೈಕನ್ನ ಗಾಡಿ ಮಾತಾಗಿರ್ಲಿಲ್ವಾ, ಅದೇನಾರ ಕೊಡ್ಸೋರ? ಅದನ್ನು ಬರ್ಬೇಕಲ್ವಾ, ಅದಕ್ಕನ್ನ ಹೋಗಿ ಇಸ್ಕೊಬರ್ಬೇಕಲ್ವಾ? ಇಲ್ಲ ಬೈಕ್ ಬರಬೇಕು, ಇಲ್ಲ ದುಡ್ಡು ಕಟ್ ಕಳಿಸ್ಬೇಕು. ಎರಡೂ ಇಲ್ದಂಗೆ ಹೆಂಗಿರಕತ್ತದಲ್ಲ. ನೀನು ಬಿಟ್ರು ನಾನು ಬಿಡಲ್ಲ ಕಣಪ್ಪ.
ಏವೋ ನಾನೇನು ಗೌರ್ಮೆಂಟ್ ಕೆಲ್ಸದಾಗಿದ್ದೀನ ಅವ್ರು ಕಾರ್ ಕೊಟ್ಟು ಮದುವೆ ಮಾಡೋಕ್ಕೆ? ನೀನು ಒಳ್ಳೆ ಸುಮ್ಕಿರು ಅತ್ತಗೆ, ನನಗೆಲ್ಲ ಇದೆಲ್ಲ ಸಾಕು ಅನ್ಸ್ಬಿಟ್ಟೈತಿನ್ನ.
ಲೇ, ನಿಂಗಿದೆಲ್ಲ ಗೊತ್ತಾಗಕ್ಕಿಲ್ಲ, ಸುಮ್ಕಿರು ಮಹೇಶ. ನಾನು ನೋಡ್ಕತೀನಿ, ನಾನು ನೋಡ್ಕತೀನಿ, ನಿನಗೆ ಸುಮ್ಕಿರು. ನಿನಗೆ ಏನು ಒಂದು ಗಾಡಿ ಕೊಡಿಸ್ಬೇಕು, ಇಲ್ಲ ಅದಕ್ಕೆ ಎಷ್ಟು ದುಡ್ಡು ಆಗ್ತದೆ, ಆ ಗಾಡಿ ತಗೊಳಕ್ಕೆ ಎಷ್ಟು ದುಡ್ಡು ಆಯ್ತದ ಏನು ಅದು ನೋಡ್ಬಿಟ್ಟು ಕೊಟ್ಬಿಟ್ರೆ ಸರಿನಪ್ಪ. ಇನ್ನೇನು ನಾವು ಇನ್ನೊಂದು ಕಿತಾವ ಕೇಳ್ತೀವ? ಕೇಳಲ್ಲ.
ಏನ್ ಮಾಡ್ತೀಯ ಮಾಡ್ಕೊಳವ. ಒಟ್ಟಾರೆ ನನಗಂತೂ ಏನು ಬೇಕಾಗಿಲ್ಲ ಅನ್ಸ್ತದೆ. ಅದ್ಯಾನೋ ನಿನ್ನಿಷ್ಟ, ನೀನು ಏನೋ ಐಸೊಂದು ಹೇಳ್ತಾ ಇದೀಯಾ, ಅದು ಏನ್ ಮಾಡ್ಕೋತೀಯ ಮಾಡ್ಕೊ. ನಾನು ಸಂಜೆನ ಕಡೆಗೆ ಫೋನ್ ಹಚ್ತೀನಿ ಅವಳಿಗೆ. ಫೋನ್ ಹಚ್ಚಿ ಏನು ಎತ್ತ ಅಂತ ವಿಷಯ ತಿಳ್ಕೊಂಡು ಹೇಳ್ತೀನಿ ತಗೋ.
ಹಾಂ, ಅಷ್ಟು ಮಾಡೋದು ಕೋಳಿ, ಅಷ್ಟು ಅಷ್ಟು ಮಾಡ್ಕೊಂಡು ಇಸ್ಯ ಫಸ್ಟ್ ತಿಳ್ಕೊಬೇಕು.
ಹ್ಞೂ, ಸರಿ ಕಣವ, ಆಯಿತು. ನಂಗೆ ಹೊಸಿ ತಲೆ ಸಾನೆ ನೋವ್ತದ ನನಗಂತೂ. ಹೋಗಿ ಹೊಸಿ ಮಲ್ಕೊಂಡನ ಮಲ್ಕೊತೀನಿ.
ಏ ಮಹೇಶ, ಹೋಗಪ್ಪ, ಒಂದು ಲೋಟ ಕಾಪಿಯನ್ನ ಕಾಯಿಸ್ಕೊಡು ನನಗೆ. ನನಗೂ ಸಂಜೆನಕ ಹಂಗೆ ಇದ್ದು ಬಾಯೆಲ್ಲ ಪಿಟ ಪಿಟ ಅಂತ ಸಪ್ಪೆ ಐತದೆ. ಹೋಗಲ್ಲ, ಒಂದೇ ಒಂದು ಲೋಟ ಕಾಪಿಯನ್ನ ಕಾಯಿಸ್ಕೊಬರ ಹೋಗ್ಲ ಮಹೇಶ. ನೀನು ಎಂಡ್ರು ಬರತಕ್ಕ ಹೊಸಿ ಹಂಗಿದ್ ಮಾಡ.
ಹ್ಞೂ, ಬತ್ತಾಳೆ ಬತ್ತಾಳೆ, ನೀನು ಆಗಾಗ್ಲ ಊರಿಗೆ ಕಳಿಸ್ತಾ ಇರು, ಬತ್ತಾಳೆ ಅವಳು ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡು.
ಅದ್ಯೋನಾರ ಆಗಲಿ, ಹೋಗು, ಒಂದೊಂದು ಲೋಟ ಕಾಪಿ ಕಾಯ್ಸ್ಕೊಬ ಹೋಗು. ನೀನು ಕುಡಿ, ನೀನು ಕುಡ್ದು ನಂಗೊಂದು ಹಸಿ ಕೊಡು. ನಂಗೆ ಆಗಕ್ಕಿಲ್ಲ ಕಣ್ಲಾ, ಮಂಡಿ ನೋವ್ತದೆ.
ನೀನು ಆಡೋದು ನೋಡ್ಬಿಟ್ರೆ ನನಗೆ ಯಾವ ದುಡ್ಡು ಬೇಡ, ಬೈಕು ಬೇಡ. ಬಂದು ಅವಳು ಇದ್ಬಿಟ್ರೆ, ನೀನು ನೋಡ್ಕೊಬಿಟ್ರೆ ಸಾಕು ಅನ್ಸ್ಬಿಡ್ತದೆ ನನಗಂತೂ. ಆ ಥರ ವೇದನೆ ಕೊಡ್ತೀಯ ನೀನು ನನಗೆ.
ಆಮೇಕಿಂದ ನೋಡ್ಕೊಂಡ್ರೆ ಆತದೆ. ದೇವನ ಫಸ್ಟ್ ಫೋನ್ ಮಾಡ್ಕೊಂಡು ಕೇಳ್ಕೊ. ಹ್ಞೂ, ಆಮೇಕಿಂದ ಎಲ್ಲನೂ.
ಇವನ ಒಂದು ಏಳು ಬಿಡ್ತೀಯ ಅಂತ ನನಗಂತೂ ಸಾಕು ಸಾಕು ಹೋಗ್ಬಿಟ್ಟೈತೆ ನಿಮ್ಗಿಂತ.
ಹ್ಞೂ, ಹೆಂಗ ನನ್ನ ಗಂಡ ಇದೊಂದು ಮನೆ ಯಾರ ಕಟ್ಟಿಸ್ತ. ಇಲ್ದಿದ್ರೆ ಇವನ್ನ ನೆಚ್ಕೊಬಿಟ್ಟಿದ್ರೆ, ನನ್ನ ಮಗ ಮನೆ ಕಟ್ಸಿ ನನ್ನ ಚಂದಾಗಿ ನೋಡ್ಕೊಂತಾನೆ ಅಂದಿದ್ರೆ ಮುಗ್ದೋಗಿರೋದು. ಹೆಂಗ ಶಿವ ದೊಡ್ಡವನು, ಹೆಂಗ ನನ್ನ ಗಂಡನೆ ಕಟ್ಸ್ಬಿಟ್ಟು ಒಂದು ಆಶ್ರಯ ಅಂತ ಐತಿ. ಅಯ್ಯೋ, ನಿಂತವ್ ನಂಬ್ಕೊಂಡು ಒಂದು ಲೋಟ ಕಾಪಿ ಮಾಡ್ಕೊಡೋ ಅಂದ್ರೆ ಹಿಂಗೆ ಆಡ್ತವ್ರೆ. ಇರೋನು ಒಬ್ಬ ಮಗ. ಹ್ಞೂ, ಇವನ ಹೇಳ್ತಾರಲ್ಲ, ಒಬ್ಬ ಮಗ ಒಬ್ಬ ಮಗ ಒಬ್ಬ ಮಗ ಅಲ್ಲ, ಒಂದು ಕಣ್ಣು ಒಂದು ಕಣ್ಣಲ್ಲ ಅಂತ ಹಿಂಗೆ ಹೇಳ್ತಾರಲ್ಲ, ಹಂಗಾಯ್ತು ನನ್ನ ಕತೆ.